ನೀವು ನೋಡ್ತಾ ಇದ್ದೀರಾ mind it media, non Sameena. Marriages are made in heaven ಅಂತ ಹೇಳ್ತಾರೆ. ಪ್ರೀತಿ ಪ್ರೇಮಕ್ಕೆ ಭಾಷೆ ಇಲ್ಲ. ಎಲ್ಲಿಯ mangaluru ಇನ ಗೋರಿಗುಡ್ಡೆ, ಎಲ್ಲಿಯ thailand. ತುಳುನಾಡ ಯುವಕ ಪೃಥ್ವಿರಾಜ್ ಎಸ್ ಅಮೀನ್ thailand ಸುಂದರಿಗೆ ಮನಸೋತು ಇದೀಗ ಇಬ್ಬರೂ ಸಪ್ತಪದಿ ತುಳಿದಿದ್ದಾರೆ. ಇವರ ಪ್ರೇಮ್ ಕಹಾನಿ ಸ್ಟಾರ್ಟ್ ಆಗಿದ್ದೆ ವ್ಯಾಲೆಂಟೈನ್ಸ್ ಡೇ ದಿನ. ಫೆಬ್ರವರಿಯಲ್ಲಿ ಪೃಥ್ವಿರಾಜ್ ಎಸ್ ಅಮೀನ್ ಎರಡು ತಿಂಗಳ ಟೂರ್ಗೆ ಅಂತ mangaluru ಇನಿಂದ ಥೈಲ್ಯಾಂಡ್ಗೆ ಹೋಗಿದ್ರು. ಥೈಲ್ಯಾಂಡ್ನಲ್ಲಿ ಸುತ್ತಾಡುವಾಗ ಅಂದ್ರೆ ವ್ಯಾಲೆಂಟೈನ್ಸ್ ಡೇ ದಿನ ಪೃಥ್ವಿರಾಜ್ ಮೊಂತಕಾನ್ ಸಸೂಕ್ರನ್ನ ನೋಡಿದ್ದಾರೆ. ನೋಡಿದ ಕೂಡಲೇ ಅವರಿಗೆ ದಿಲ್ ಕೊಟ್ಬಿಟ್ಟಿದ್ರು. ನಂತರ ಅವ್ರ ಜೊತೆ ಮಾತಾಡಿ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು. ಎರಡು ತಿಂಗಳು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಒಂದಿನ ತಮ್ಮ ದಿಲ್ ಕಿ ಕಹಾನಿಯನ್ನ ಪೃಥ್ವಿರಾಜ್ ಮೊಂತಕಾನ್ ಸಸೂಕ್ಗೆ ಹೇಳಿ ಪ್ರಪೋಸ್ ಮಾಡಿದ್ದಾರೆ. ಇವರ ಪ್ರಪೋಸಲ್ ಅನ್ನ ಮೊಂತಕಾನ್ ಸಸೂಕ್ ಒಪ್ಪಿಕೊಂಡ್ರು. ಇದಾದ ನಂತರ ಮೊಂತಕಾನ್ ಭಾರತಕ್ಕೆ ಬಂದ್ರು. ಭಾರತಕ್ಕೆ ಬಂದು mangaluru ಲ್ಲಿ ಎರಡು ತಿಂಗಳು ಇವ್ರ ಜೊತೆನೇ ಇದ್ರಂತೆ. ಬಳಿಕ ಇಬ್ರು ತಮ್ಮ ತಮ್ಮ ಮನೆಯಲ್ಲಿ ಪ್ರೀತಿ ಪ್ರೇಮದ ವಿಷಯ ತಿಳಿಸಿದ್ದಾರೆ. ಮೊದಲಿಗೆ ಪೃಥ್ವಿರಾಜ್ ತಂದೆ ತಾಯಿ ಒಪ್ಕೊಂಡಿರ್ಲಿಲ್ವಂತೆ ಅಂತ ಪೃಥ್ವಿರಾಜ್ ಹೇಳಿದ್ದಾರೆ. ಅಂದ್ರೆ ಹೇಳಿದ ತಕ್ಷಣ ಫುಲ್ ಶಾಕ್ ಆಗಿದ್ರಂತೆ. ಆಮೇಲೆ ಮೊಂತಕಾನ್ ಸಸೂಕ್ರನ್ನ ನೋಡಿದ ಮೇಲೆ, ಅವರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ ಮೇಲೆ, ಅವರ ಸರಳತೆ ಗುಣ ನೋಡಿದ ಮೇಲೆ ತಂದೆ ತಾಯಿ ಇಬ್ರು ಒಪ್ಕೊಂಡ್ರು ಅಂತ ಪೃಥ್ವಿರಾಜ್ ಹೇಳಿದ್ದಾರೆ. ಇಬ್ಬರು ಒಬ್ಬರನ್ನೊಬ್ರು ಪಸಂದ್ ಅಂದ್ಮೇಲೆ ಏನ್ ಮಾಡಕ್ಕಾಗುತ್ತೆ, ನಿನ್ನಿಷ್ಟಾನೇ ನಮ್ಮಿಷ್ಟ ಅಂತ ಒಪ್ಕೊಂಡು ಅಪ್ಪ ಅಮ್ಮ ಗ್ರೀನ್ ಸಿಗ್ನಲ್ ಕೊಟ್ರು. ತಂದೆ ತಾಯಿ ಒಪ್ಪಿಗೆ ಪಡ್ಕೊಂಡ್ಮೇಲೆ ಜುಲೈನಲ್ಲಿ ಇಬ್ಬರು thailand ಸಂಪ್ರದಾಯದ ಪ್ರಕಾರ ಮದುವೆಯಾದ್ರು. ಆಮೇಲೆ ನಮ್ ಸಂಸ್ಕೃತಿ ಬಿಡೋಕ್ಕಾಗುತ್ತಾ, ಅದಕ್ಕೆ mangaluru ಇನ ಸಂಪ್ರದಾಯದಂತೆ ಮದುವೆಯಾಗಿದ್ದಾರೆ. ಹಾಗೆ ವಧುವಿನ ಕಡೆಯವರು ವರನನ್ನ ಬಾಳೆ ಎಲೆ ಮೇಲೆ ನಿಲ್ಲಿಸಿ ವರನ ಪಾದ ತೊಳೆದು thailand ಸಂಪ್ರದಾಯವನ್ನ ಫಾಲೋ ಮಾಡಿ ಕುಣಿದು ಕುಪ್ಪಳಿಸಿದ್ರು. ಹಾಗೆ ತಾಂಬೂಲ ಬದಲಿಸುವ ಶಾಸ್ತ್ರವನ್ನು ಮಾಡಿದ್ರು. ಇನ್ನು ಪೃಥ್ವಿರಾಜ್ ತಾಯಿ ಸುಜಯಾ ಸತೀಶ್ ವೃತ್ತಿಯಲ್ಲಿ ವಕೀಲೆಯಾಗಿದ್ದಾರೆ. ಸತೀಶ್ ಕುಮಾರ್ ಮತ್ತು ಸುಜಯಾ ಸತೀಶ್ ಕುಮಾರ್ ಮಗ ಪೃಥ್ವಿರಾಜ್ ಬೆಂಗಳೂರಲ್ಲಿ ತನ್ನದೇ ಆದ ಸಾಫ್ಟ್ವೇರ್ ಕಂಪನಿ ಹೊಂದಿದ್ದಾರೆ. ಮೊಂತಕಾನ್ ಸಸೂಕ್ ತುಳು ಭಾಷೆ ಕಲಿತಾ ಇದ್ದಾರಂತೆ. ಹಾಗೆ ಪೃಥ್ವಿರಾಜ್ ಕೂಡ thailand ಭಾಷೆ ಕಲಿತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಆಗ್ಲೇ ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಮೊಂತಕಾನ್ ಸಸೂಕ್ ಅಪ್ಪಟ ಜರಿ ಸೀರೆ ಉಟ್ಟು ಚಿನ್ನದ ಒಡವೆಗಳನ್ನ ಹಾಕೊಂಡು ಅಪ್ಪಟ ಭಾರತೀಯ ನಾರಿಯಂತೆ ಮಿಂಚ್ತಾ ಇದ್ರು. ಕಾಲಿಗೆ ಬೆಳ್ಳಿ ಕಾಲುಂಗುರ, ಮಾಂಗಲ್ಯ ಸರ, ಉದ್ದ ಜಡೆ, ಹೂ ಮುಡ್ಕೊಂಡು ಮುದ್ಮುದ್ದಾಗಿ ಅಪ್ಸರೆಯಂತೆ ಕಾಣ್ತಿದ್ರು. ಇಬ್ಬರ ಆಚರಣೆಯಲ್ಲೂ ಜಾಸ್ತಿ ಏನು ಡಿಫರೆನ್ಸ್ ಇಲ್ಲ ಅಂತ ಪೃಥ್ವಿರಾಜ್ ಹೇಳಿದ್ದಾರೆ. ಅವರು ಬುದ್ಧಿಸಂ ಫಾಲೋ ಮಾಡ್ತಾರೆ. ನಮ್ಮ ಮತ್ತು ಅವರ ಸಂಪ್ರದಾಯ ಸ್ವಲ್ಪ ಸೇಮ್ ಇದೆಯಂತೆ. ಅವರು ಕೂಡ ಹಿಂದೂಯಿಸಂ ಸಂಪ್ರದಾಯ ಫಾಲೋ ಮಾಡ್ತಾರೆ. ಹೀಗಾಗಿ ಅಡ್ಜಸ್ಟ್ ಆಗೋಕೆ ಇಬ್ಬರಿಗೂ ಏನೂ ಪ್ರಾಬ್ಲಮ್ ಆಗ್ಲಿಲ್ಲ ಅಂತ ವರ ಹೇಳಿದ್ದಾರೆ. ಅಲ್ಲದೆ ತನ್ನ ಪತ್ನಿಗೆ ಇಂಡಿಯಾ ತುಂಬಾ ಇಷ್ಟ ಆಯ್ತು ಅಂತ ಹೇಳಿದ್ದಾರೆ.
ನವವಧುವರರಿಗೆ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಆಶೀರ್ವಾದ ಮಾಡಿದ್ರು. ಹೀಗೆ ಥೈಲ್ಯಾಂಡ್ನ ಯುವತಿ ಇದೀಗ ಕುಡ್ಲದ ಸೊಸೆಯಾಗಿ ನವಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರಿಬ್ಬರಿಗೂ mind it media ಕಡೆಯಿಂದಲೂ ಹ್ಯಾಪಿ ಮ್ಯಾರಿಡ್ ಲೈಫ್ ವಿಶ್ ಮಾಡೋಣ.